ಹಲೋ, ನಮಸ್ತೆ ಎಲ್ರಿಗೂ. ನಿಮಗೆ ಶಾಪಿಂಗ್ ಮಾಡೋದು ತುಂಬ ಇಷ್ಟ, ನೀವು ಬಟ್ಟೆಗಳನ್ನು ಪರ್ಚೇಸ್ ಮಾಡ್ತಾ ಇರ್ತೀರ ಅಥವಾ ಬಟ್ಟೆಗಳನ್ನು ಪರ್ಚೇಸ್ ಮಾಡಬೇಕು, ಹಾಗೆಯೇ ಈ ಬ್ಯೂಟಿ ಪ್ರಾಡಕ್ಟ್ಗಳು, ಕಾಸ್ಮೆಟಿಕ್ಸ್ಗಳು ಅಥವಾ ಜ್ಯುವೆಲರೀಸ್ ಇರ್ಬೋದು, ಫುಟ್ವೇರ್ಸ್ ಇರ್ಬೋದು, ಇದನ್ನೆಲ್ಲ ಪರ್ಚೇಸ್ ಮಾಡಬೇಕು ಅಂತಂದರೆ ನಿಮಗೊಂದು ಅದ್ಭುತವಾಗಿರುವಂಥ ಅವಕಾಶ ಇದೆ. ಏನಂತಂದರೆ ಇವಾಗ ಫ್ಲಿಪ್ಕಾರ್ಟಲ್ಲಿ ರಿಪಬ್ಲಿಕ್ ಡೇ ಸೇಲ್ ಅಂತ ನಡೀತಿದೆ. ಆದರೆ ಇವತ್ತೇ ಲಾಸ್ಟ್, ಇವತ್ತೇ ಕೊನೆಯ ಚಾನ್ಸ್. ಏನು ಅಂತಂದರೆ ಎಲ್ಲ ಅಂದರೆ ನೀವು ಬಟ್ಟೆಗಳ ಮೇಲೆ, ಹಾಗೆಯೇ ಜ್ಯುವೆಲರೀಸ್ ಮೇಲೆ ಮತ್ತು ವಾಚ್, ಬ್ಯಾಗ್ ಇದರೆಲ್ಲದರ ಮೇಲೆ ವಿಶೇಷವಾಗಿರುವಂಥ ಡಿಸ್ಕೌಂಟ್ ಇದೆ. ನಿಮಗೆ ನಾರ್ಮಲ್ ಅಂಗಡಿಗಳಲ್ಲಿ ಹೋದರೂ ಕೂಡ ಆ ಥರ ಡಿಸ್ಕೌಂಟ್ ಸಿಗಲ್ಲ ಮತ್ತು ಒಳ್ಳೆ ಕಲೆಕ್ಷನ್ ಕೂಡ ಇದೆ. ಲಾಸ್ಟ್ ಟೈಮ್ ನನಗೆ ಯಾರೋ ಕೇಳ್ತಾ ಇದ್ರು, ನಾನು ಹಾಕುವಂಥ ಈ ವಾಚ್ ಇದೆಯಲ್ವಾ, ಅಂದರೆ ಅವ್ರು ಯಾರೋ ಕನ್ಫ್ಯೂಸ್ ಮಾಡ್ಕೊಂಡು ಮೇಡಮ್ ನೀವು ಹಾಕುವಂಥ ಬ್ರೇಸ್ಲೆಟ್ ಬಗ್ಗೆ ಡೀಟೇಲ್ ಹಾಕಿ, ಲಿಂಕ್ ಹಾಕಿ ಅಂತ ಅಂದ್ಬಿಟ್ಟು. ಈ ವಾಚ್ ಇದು ಫ್ರೆಂಚ್ ಕನೆಕ್ಷನ್ ಅಂತ ಅಂದ್ಬಿಟ್ಟು 7000 ಅಂದರೆ 7,000 ರೂಪಾಯಿದು ವಾಚ್. ಸಖತ್ ಸ್ಟೈಲಿಶ್ ಆಗಿದೆ. ನನಗೆ ಅಂದರೆ ಈ ಥರ ಬ್ರಾಡರ್ ಚೈನ್ ಬರುತ್ತೆ ಅಲ್ವಾ, ಇದು ಅಂದರೆ ಬ್ರಾನ್ಸ್ ಮೆಟಾಲಿಕ್ ಚೈನ್ ಇದು. ಇದರಲ್ಲಿ ನಿಮಗೆ ಸಿಲ್ವರ್ ಮತ್ತು ಸ್ಟೈನ್ಲೆಸ್ ಸ್ಟೀಲ್ದು ಕೂಡ ಬರುತ್ತೆ. ಇದು ಎಲ್ಲಿ ತಗೊಂಡಿರೋದು ಅಂತ, ನಾನು ಇದನ್ನ ಮಿಂತ್ರದಲ್ಲಿ ಪರ್ಚೇಸ್ ಮಾಡುವಂಥದ್ದು. ನಾನು ಪರ್ಚೇಸ್ ಮಾಡುವಾಗ ನಾನು ಸ್ವಲ್ಪ ಜಾಸ್ತಿನೇ ಕೊಟ್ಟೆ. ಈಗ ಇದರದ್ದು ಪ್ರೈಸ್ ಇನ್ನೂ ಕೂಡ ಡ್ರಾಪ್ ಆಗಿದೆ. ಇದರ ಲಿಂಕ್ ಹಾಕಿರ್ತೇನೆ. ಇದೇ ಥರದ್ದು ನಿಮ್ಗೆ ಏನು ಅಂತಂದರೆ ಫ್ಲಿಪ್ಕಾರ್ಟಲ್ಲಿ ಕೆಲವೊಂದು ಪ್ರಾಡಕ್ಟ್ಗಳದ್ದು ಲಿಂಕ್ ಹಾಕಿರ್ತೇನೆ. ಎಲ್ಲದನ್ನು ನನಗೆ ಹಾಕೋಕ್ಕಾಗಲ್ಲ. ಕೆಲವೊಂದು ಅಂದರೆ ನಾನು ಪರ್ಚೇಸ್ ಮಾಡಿರುವಂಥದ್ದು ತುಂಬ ತುಂಬ ಜನ ನನ್ನ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡಿರುವಂಥದ್ದು ಬ್ಯೂಟಿ ಪ್ರಾಡಕ್ಟ್ಗಳದ್ದು ಮತ್ತು ಕೆಲವು ಬ್ಯಾಗ್ಗಳದ್ದೆಲ್ಲ ಲಿಂಕ್ ಹಾಕಿರ್ತೇನೆ. ನೀವು ಪರ್ಚೇಸ್ ಮಾಡಬೇಕು ಅಂತಂದರೆ ಆ ಲಿಂಕಿಗೆ ಕ್ಲಿಕ್ ಮಾಡ್ಬೋದು. ಅಲ್ಲಿಂದ ನಿಮಗೆ ಬೇರೆ ಬೇರೆ ಥರದ ಪ್ರಾಡಕ್ಟ್ಗಳಿರುತ್ತೆ, ಅದನ್ನ ಯಾವುದನ್ನು ಬೇಕಿದ್ರೂ ಪರ್ಚೇಸ್ ಮಾಡ್ಬೋದು. ಈಗ ಪರ್ಚೇಸ್ ಮಾಡೋದ್ರಿಂದ ನಿಮ್ಗೆ ಏನು ಉಪಯೋಗ ಅಂತಂದರೆ ನೀವು ಸ್ವಲ್ಪ ದುಡ್ಡು ಉಳಿಸ್ಬೋದು. ಯಾಕಂತಂದರೆ ರಿಪಬ್ಲಿಕ್ ಡೇ ಸೇಲ್ ಇದೆಯಲ್ವ, ಅದು ಎವ್ರಿ ಟೈಮ್ ಇರಲ್ಲ. ಲಾಸ್ಟ್ ಟೈಮ್ ನಾನು ನ್ಯೂ ಇಯರ್ಗೆ ಅಂದರೆ ಡಿಸೆಂಬರಲ್ಲಿ ಸೇಲ್ ಇತ್ತು, ಆವಾಗ ತಗೊಂಡಿದ್ದೆ. ಕೆಲವೊಂದು ಟೈಮ್ ಬಂದಾಗ ಅವರು ಸೇಲ್ಗಳನ್ನು ಹಾಕಿರ್ತಾರೆ. ಎಲ್ಲ ಟೈಮಲ್ಲಿ ನಿಮಗೆ ಅದೇ ಪ್ರೈಸ್ಗೆ ಸಿಗಲ್ಲ, ಯಾವುದೇ ಇರ್ಬೋದು. ಈಗ ಒಂದು ಬಟ್ಟೆ ತಗೊಳ್ಳೋದಿದ್ರು ಸೇಮ್ ಬಟ್ಟೆ ನೀವು ಸೇಲ್ ಇದ್ದಾಗ ತಗೊಂಡ್ರೆ ಒಳ್ಳೆ ಪ್ರೈಸಿಗೆ ಸಿಗುತ್ತೆ, ಡಿಸ್ಕೌಂಟೆಡ್ ರೇಟಲ್ಲಿ ಸಿಗುತ್ತೆ ನಿಮಗೆ. ಅದನ್ನ ನಾರ್ಮಲ್ ಡೇಸಲ್ಲಿ ನೀವು ಹೋಗಿ ಅದೇ ಬಟ್ಟೆನ ಪರ್ಚೇಸ್ ಮಾಡಬೇಕು ಅಂತಂದರೆ ಆವಾಗ ಅದರದ್ದು ರೇಟ್ ಇದೆಯಲ್ವ, ಅದು ಜಾಸ್ತಿ ಆಗಿರುತ್ತೆ. ನಿಮ್ಗೆ ಇನ್ನೊಂದಷ್ಟು ಡೀಟೇಲ್ಸ್ ಬೇಕು ಅಂತಂದರೆ ಇದ್ರದ್ದು ಯಾವುದ್ರದ್ದು ಮಿಂತ್ರದ್ದು ಈಗ ಇಲ್ಲ, ಮಿಂತ್ರ ಸ್ವಲ್ಪ ಲೇಟ್ ಅನಿಸುತ್ತೆ. ಹಾಂ, ಮಿಂತ್ರಾ ರಿಪಬ್ಲಿಕ್ ಡೇ ಸೇಲ್ ಜನವರಿ 23ರಿಂದ 26ರ ತನಕ. ನಿಮಗೆ ಎಲ್ಲ ಥರದ ಬಟ್ಟೆ, ಸೀರೆ, ಬ್ಯೂಟಿ ಪ್ರಾಡಕ್ಟ್ಗಳು, ಎಲ್ಲ ಥರದ ಆಕ್ಸೆಸರೀಸ್, ಕಾಸ್ಮೆಟಿಕ್ಸ್ ಎಲ್ಲ ಥರದಕ್ಕೆ ಡಿಸ್ಕೌಂಟ್ ಸಿಗುತ್ತೆ. 40ರಿಂದ 80% ಡಿಸ್ಕೌಂಟ್ ಸಿಗುತ್ತೆ ಅಂತ ಇವ್ರದ್ರಲ್ಲಿ. Especially clothing, footwears and ಆಕ್ಸೆಸರೀಸ್ಗೆ ಜಾಸ್ತಿ ಡಿಸ್ಕೌಂಟ್ ಕೊಡ್ತಾ ಇದ್ದಾರಂತೆ. ಇನ್ನು HDFC Axis bank card ಇದ್ದರೆ ಇನ್ನೂ ಜಾಸ್ತಿ ಡಿಸ್ಕೌಂಟ್ ಸಿಗುತ್ತೆ. ಈಗ ಪ್ರೆಸೆಂಟ್ ನಡೀತಾ ಇರೋದು ಫ್ಲಿಪ್ಕಾರ್ಟಲ್ಲಿ ಜನವರಿ 14ರಿಂದ 19ನೇ ತಾರೀಕು ತನಕ ಮಾತ್ರ. ನಿಮಗೆ ಫೋನ್ಗಳನ್ನೆಲ್ಲ ತಗೊಳ್ಳೋದಿದ್ರೆ ಸಖತ್ ಡಿಸ್ಕೌಂಟ್ ಸಿಗುತ್ತೆ. ಹಾಗೆಯೇ ಫ್ರಿಜ್, ಟಿವಿಯನ್ನೆಲ್ಲ ಬೈ ಮಾಡೋದಿದ್ರು ಕೂಡ ಈ ಟೈಮಲ್ಲಿ ರಿಪಬ್ಲಿಕ್ ಡೇ ಸೇಲ್ ನಡೀತಾ ಇರುವಾಗ ನೀವು ಪರ್ಚೇಸ್ ಮಾಡಿದರೆ ಸಿಕ್ಕಾಪಟ್ಟೆ ಡಿಸ್ಕೌಂಟ್ ಸಿಗುತ್ತೆ. 80% ತನಕ ಫ್ಯಾಷನ್ ಎಕ್ಸಸರೀಸಿಗೆ ಡಿಸ್ಕೌಂಟ್ಸ್ ಇದೆ. ಇವ್ರದ್ರಲ್ಲಿ ಕೂಡ ಕೆಲವು ಕಾರ್ಡ್ಗಳಿಗೆ ಸ್ಪೆಷಲ್ ಡಿಸ್ಕೌಂಟ್ಸ್ ಇದೆ.
ಒಂದು ಏನಂತಂದರೆ, ಫ್ಲಿಪ್ಕಾರ್ಟ್ ಅವ್ರದ್ದು ರಿಪಬ್ಲಿಕ್ ಡೇ ಸೇಲ್ ಇವತ್ತೇ ಲಾಸ್ಟ್. ಇವತ್ತು 19ನೇ ತಾರೀಕು ಅಲ್ವಾ? ಇವತ್ತೇ ಲಾಸ್ಟ್. ಇವತ್ತೊಂದಿನ ನಿಮಗೆ ಕಡೆಯೇ ಚಾನ್ಸ್ ಇದೆ. ಆಮೇಲೆ ಮತ್ತೆ ಬೇರೆ ಯಾವುದಾದ್ರೂ ಫೆಸ್ಟಿವಲ್ ಬರೋ ತನಕ ಕಾಯಬೇಕು. ಫ್ಲಿಪ್ಕಾರ್ಟಲ್ಲಿ ನೀವೇನಾದರೂ ಬೈ ಮಾಡೋದಿದ್ರೆ this is the right time. ಮನೆಗೆ ಬೇಕಾಗಿರೋ ಸಾಮಗ್ರಿಗಳಿರ್ಬೋದು ಅಥವಾ ನಿಮಗೆ ಫ್ಯಾಷನ್ ರಿಲೇಟೆಡ್ ವಸ್ತುಗಳನ್ನಿರ್ಬೋದು, ಬಟ್ಟೆಗಳನ್ನಿರ್ಬೋದು, ಬ್ಯೂಟಿ ಪ್ರಾಡಕ್ಟ್ಗಳನ್ನಿರ್ಬೋದು, ಯಾವುದನ್ನು ಬೇಕಾದರೂ ಇವತ್ತಿನ ದಿನ ಬೆಸ್ಟ್ ಪ್ರೈಸ್ಗೆ ನಿಮಗೆ ಸಿಗುತ್ತೆ. ನಾನು ಮಿಂತ್ರದ್ದು ಬಂದಾಗ ಮತ್ತೊಂದು ಸರಿ ವಿಡಿಯೋ ಮಾಡಿ ಹಾಕ್ತೇನೆ. ಅದಕ್ಕೆ ಇನ್ನೂ ಟೈಮ್ ಇದೆ, 23ರಿಂದ 26ನೇವರೆಗೆ. ಬಟ್ ಫ್ಲಿಪ್ಕಾರ್ಟಲ್ಲಿ ನಿಮ್ಗೆ ಇವಾಗಲೇ ಡಿಸ್ಕೌಂಟೆಡ್ ಪ್ರೈಸಲ್ಲಿ ಒಳ್ಳೊಳ್ಳೆ ವಸ್ತುಗಳನ್ನು ನೀವು ಶಾಪಿಂಗ್ ಮಾಡ್ಬೋದು. ಶಾಪಿಂಗ್ ಮಾಡ್ತೇನೆ ಅನ್ನುವರಿಗೆ ಕೆಲವೊಂದು ಪ್ರಾಡಕ್ಟ್ಗಳದಷ್ಟೇ ಲಿಂಕ್ ಹಾಕಿರ್ತೇನೆ, ಬೇರೆದೆಲ್ಲ ನೀವು ಅಲ್ಲೇ ಹೋಗಿ ನೋಡ್ಬೋದು. ಸೊ ಇಷ್ಟ ಆದರೆ ಚೆನ್ನಾಗಿ ಶಾಪಿಂಗ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೀವು ಮಾತ್ರ ನೋಡೋದಲ್ಲ, ಬೇರೆಯವರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. Thanks ಎಲ್ರಿಗೂ.